ಸಜ್ಜನ ಬಂಧುಗಳೇ, ಆ ಭಗವಂತ ಬಂದು ಹಣ ಬೇಕಾ ಅಥವಾ ನೆಮ್ಮದಿ ಬೇಕಾ ಅಂತ ನಿಮಗೆ ಕೇಳಿದ್ರೆ ನೀವು ಮತ್ತೆ ಏನು ಕೇಳ್ತೀರಾ? ಸಮಯ ಮತ್ತು ಸಂಬಂಧ ಎರಡೂ ಒಂದೇ ಬಾರಿ ಹೊಡೆತ ಕೊಟ್ಟರೆ ಮನುಷ್ಯ ದೈಹಿಕವಾಗಿ ಅಲ್ಲ, ಮಾನಸಿಕವಾಗಿ ಕಲ್ಲಾಗಿ ಬಿಡ್ತಾನೆ. ಎಷ್ಟು ವರ್ಷ ಜೊತೆಯಲ್ಲಿದ್ದರೇನು, ಮನದ ಭಾವನೆ ಅರಿಯದಿದ್ರೆ ಎಲ್ಲವೂ ವ್ಯರ್ಥ. ಬದುಕು ಎಂದರೆ ನದಿಯ ಹಾಗೆ, ಕೊನೆಯಿಲ್ಲದ ಪಯಣ. ಯಾವುದು ನಮ್ಮ ಜೊತೆ ಶಾಶ್ವತವಾಗಿ ಉಳಿಯೋದಿಲ್ಲ. ಉಳಿಯುವುದು ಒಂದೇ, ಹೃದಯ ತಟ್ಟಿದ ನೆನಪುಗಳು ಮಾತ್ರ. ಇನ್ನೊಬ್ಬರ ಬಗ್ಗೆ ಕೀಳಾಗಿ ಮಾತನಾಡೋದಕ್ಕಿಂತ ನಾವು ಎಲ್ಲಿಂದ ಬಂದಿದ್ದೀವಿ ಮತ್ತು ನಮ್ಮ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನು ನೆನಪಿಟ್ಟುಕೊಳ್ಬೇಕು. ಹಾಸಿಗೆ ಕೊಳ್ಳಬಹುದು, ಆದರೆ ನಿದ್ದೆ ಕೊಳ್ಳೋದಕ್ಕೆ ಆಗೋದಿಲ್ಲ. ನೆಮ್ಮದಿಯನ್ನು ಕೊಳ್ಳೋದಕ್ಕೆ ಆಗೋದಿಲ್ಲ. ಪುಸ್ತಕವನ್ನು ಕೊಳ್ಳಬಹುದು, ಆದರೆ ವಿದ್ಯೆಯನ್ನು ಕೊಂಡುಕೊಳ್ಳೋಕೆ ಆಗೋದಿಲ್ಲ. ವಿದ್ಯೆ ಇದ್ದರೇನಂತೆ, ವಿವೇಕ ಇಲ್ಲದೆ ಇದ್ರೆ, ಹಣ ಇದ್ರೆ ಏನಂತೆ, ಗುಣ ಇಲ್ಲದೆ ಇದ್ರೆ, ಪ್ರಾಣ ಇದ್ದರೇನಂತೆ, ತ್ರಾಣ ಇಲ್ಲದೆ ಇದ್ರೆ, ರೂಪ ಇದ್ದರೇನಂತೆ, ಮಾನ ಇಲ್ಲದೆ ಇದ್ರೆ, ಸುಖ ಇದ್ದರೇನಂತೆ, ಶಾಂತಿ ಇಲ್ದಿದ್ರೆ, ಗುರು ಇದ್ದರೇನಂತೆ, ಅರಿವೇ ಇಲ್ಲದಿದ್ರೆ, ಏನಿದ್ದರೆ ಏನಂತೆ, ಮಾನವೀಯತೆ ಇಲ್ಲದಿದ್ದ ಮೇಲೆ ಎಷ್ಟು ಸತ್ಯ ಅಲ್ಲವೇ? ಬೈದು ಬುದ್ಧಿ ಹೇಳುವ ಜನರನ್ನ ನಂಬಿ, ಆದರೆ ಹೊಗಳಿ ಅಟ್ಟಕ್ಕೇರಿಸುವ ಜನರನ್ನ ಯಾವತ್ತಿಗೂ ನಂಬಬೇಡಿ. ಯಾಕಂದ್ರೆ ಜೊತೆಯಲ್ಲೇ ಇದ್ದು ಬೆನ್ನಿಗೆ ಚೂರಿ ಹಾಕುವ ನಯವಂಚಕರು ಅವರು. ಜನ ಎಷ್ಟು ಬದಲಾಗಿದ್ದಾರೆ ಅಂದರೆ, ನೋವು ತನಗಾದ್ರೆ ಮಾತ್ರ ನೋವು, ಬೇರೆಯವರಿಗಾದ್ರೆ ಅದು ಅವರ ಹಣೆ ಬರಹ. ಜನರು ಬಣ್ಣ ಬದಲಾಯಿಸಿದ್ದಾರೆ, ಭಗವಂತ ಸಮಯವನ್ನೇ ಬದಲಾಯಿಸ್ತಾನೆ. ಅರ್ಥವಾಗದ ಬದುಕಿನಲ್ಲಿ ಯಾರನ್ನೂ ನಂಬಿದ್ರೂ ವ್ಯರ್ಥ. ಸತ್ಯ ಮತ್ತು ಸುಳ್ಳಿಗೆ ಇರುವ ವ್ಯತ್ಯಾಸ ಇಷ್ಟೇ. ಸತ್ಯ ಮನೆಯ ಹೊಸ್ತಿಲು ದಾಟುವಷ್ಟರಲ್ಲಿ ಸುಳ್ಳು ಇಡೀ ಊರನ್ನೇ ಸುತ್ತಾಡಿ ಬಂದಿರ್ತದೆ. ನಮ್ಮ ಜೀವನದಲ್ಲಿ ಕೆಲವರು ಆಟ ಆಡುತ್ತಿದ್ದಾರೆ ಎಂದು ಗೊತ್ತಿದ್ರೂ ಏನೂ ಗೊತ್ತಿಲ್ಲ ಏನೋ ಥರ ಇರುತ್ತೇವೆ. ಅದು ನಿಜವಾದ ತಾಳ್ಮೆ. ಎಲ್ಲ ಹೃದಯದಲ್ಲೂ ನೋವಿದೆ, ಅದನ್ನು ವ್ಯಕ್ತಪಡಿಸುವ ರೀತಿ ಮಾತ್ರ ಬೇರೆ. ಕೆಲವರು ಕಣ್ಣಿನಲ್ಲಿ ಬಚ್ಚಿಡ್ತಾರೆ, ಇನ್ನು ಕೆಲವರು ನಗುವಿನಲ್ಲಿ ಬಚ್ಚಿಡ್ತಾರೆ. ಬೇರೆಯವರ ಅವಶ್ಯಕತೆಯೊಂದಿಗೆ ಆಟ ಆಡುವ ಜನರಿಗೆ ಅವರ ಅವಶ್ಯಕತೆ ಬಂದಾಗ ದೇವರು ಆಟ ಆಡಿಸ್ತಾನೆ. ಬೇರೆಯವರಿಗೆ ಬೈಯುವಾಗ ತಿಳಿದುಕೊಳ್ಳಬೇಕು ನಮ್ಮ ಬಾಯಿ ಹೊಲಸಾಗುವುದೆಂದು. ಬೇರೆಯವರ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡುವಾಗ ತಿಳಿಯಬೇಕು ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಇದ್ದಾರೆ ಅಂತ. ಬೇರೆಯವರ ಜೀವನದ ಬಗ್ಗೆ ಮಾತನಾಡುವಾಗ ತಿಳಿದುಕೊಳ್ಬೇಕು ನಾಳೆ ನಮ್ಮ ಜೀವನದಲ್ಲಿ ಏನಾಗುತ್ತದೆ ಎಂದು. ಬೇರೆಯವರ ಮೇಲೆ ಸುಳ್ಳು ಆಪಾದನೆ ಹಾಕುವ ಮೊದಲು ಯೋಚಿಸಬೇಕು.
ಸತ್ಯಕ್ಕೆ ಯಾವಾಗಲೂ ಜಯ ಸಿಗುವುದೆಂದು ನಾವೇ ಬುದ್ಧಿವಂತರು, ಧೈರ್ಯವಂತರು ಅಂದುಕೊಳ್ಳೋಕ್ಕಿಂತ ಮುಂಚೆ ತಿಳಿದುಕೊಳ್ಬೇಕು, ದೇವರು ಎಲ್ಲರಿಗೂ ಬುದ್ಧಿಶಕ್ತಿಯನ್ನ ಕೊಟ್ಟಿದ್ದಾನೆ ಎಂದು. ವಂದನೆಗಳಿಲ್ಲದ ಜಾಗದಲ್ಲಿ ಭಾವನೆಗಳನ್ನು ವ್ಯಕ್ತಪಡಿಸುವುದು ವ್ಯರ್ಥ. ಒತ್ತಾಯಕ್ಕೂ ಅನಿವಾರ್ಯಕ್ಕೂ ಮಾತನಾಡಿದರೆ ಅಲ್ಲಿ ಮಾತುಗಳಿರ್ತವೆ ವಿನಃ ಭಾವನೆಗಳಿಗೆ ಬೆಲೆ ಇರೋದಿಲ್ಲ. ಚಾಡಿ ಹೇಳಿ ಒಬ್ಬರಿಂದ ಒಬ್ಬರಿಗೆ ಕಲಹಗಳನ್ನು ತಂದಿಡುವವನು ಬೇರೆ ಪಾಪ ಕರ್ಮಗಳನ್ನು ಮಾಡಬೇಕಾಗಿಲ್ಲ. ಅತಿಯಾದ ಒಳ್ಳೆತನ, ಅತಿಯಾದ ಪ್ರಾಮಾಣಿಕತೆ, ಅತಿಯಾದ ಆದರ್ಶಗಳು, ಅತಿಯಾದ ನಿಷ್ಠೆ ಮನುಷ್ಯ ನನ್ನ ಒಂಟಿಯಾಗಿಸ್ತದೆ ನಿಜ. ಆದರೆ ಅವನ ಆತ್ಮಸಾಕ್ಷಿ ಮಾತ್ರ ಎಂದೂ ಅವನ ಕೈ ಬಿಡೋದಿಲ್ಲ. ಜಾಸ್ತಿ ಕೇರ್ ಮಾಡಬೇಡಿ, ಕೆಲಸವಾದರೂ ಎಂದು ತಿಳಿದುಕೊಳ್ತಾರೆ. ಯಾರನ್ನೂ ತುಂಬ ಹಚ್ಕೋಬೇಡಿ, ಹುಚ್ಚರು ಅಂದ್ಕೊಳ್ತಾರೆ. ನೀವು ಯಾವ ಬಡ ಸಂಬಂಧಿಕರನ್ನ ನಿಮ್ಮ ಮದುವೆ ಸಮಾರಂಭಕ್ಕೆ ಕರೆಯೋದಿಲ್ಲವೋ ಅದೇ ಬಡ ಸಂಬಂಧಿಕರು ನಿಮ್ಮ ಮರಣದಲ್ಲಿ ಎಲ್ಲರಿಗಿಂತ ಮೊದಲು ಭಾಗಿಯಾಗಿರ್ತಾರೆ. ಕಹಿ ಎನಿಸಬಹುದು, ಆದರೆ ಇದೇ ಸತ್ಯ. ಹತ್ತಿರದಾಗ ಯಾವುದರ ಬೆಲೆ ಗೊತ್ತಾಗುವುದಿಲ್ಲ, ಅದು ನಮ್ಮಿಂದ ದೂರ ಆದಮೇಲೆ ಅದರ ಬೆಲೆ ಗೊತ್ತಾಗುತ್ತೆ. ವಸ್ತುವಾದರೂ ಸರಿ, ನಿಯತ್ತಿಗೂ ಬೆಲೆ ಸಿಗುತ್ತೆ ಅನ್ನೋ ಹಾಗಿದ್ರೆ ನಾಯಿ ಕೂಡ ಕೋಟ್ಯಾಧಿಪತಿ ಆಗ್ತಾ ಇತ್ತು. ಹಣ ಇದ್ರೆ ವೈರಿಗಳು ಹೆಚ್ಚಾಗ್ತಾರೆ, ಹಣ ಇಲ್ಲದೆ ಇದ್ರೆ ನಮ್ಮವರೇ ವೈರಿಗಳಾಗ್ತಾರೆ. ಯಾರಿಗೆ ನಿಮ್ಮ ಪ್ರೀತಿ, ನಿಮ್ಮ ನಂಬಿಕೆ ಬೆಲೆ ತಿಳಿದಿಲ್ಲವೋ ಅವರಿಂದ ಏನನ್ನಾದರೂ ಬಯಸುವುದು ಎಂದಿಗೂ ವ್ಯರ್ಥ. ಜೀವನದಲ್ಲಿ ನಾವು ಕಲಿತ ಪಾಠಕ್ಕಿಂತ ನಾವು ನಂಬಿದವರು ಕಲಿಸಿದ ಪಾಠವನ್ನೇ ಹೆಚ್ಚು. ನಿನ್ನ ತಪ್ಪು ಇಲ್ಲದೆ ಇದ್ರೆ, ಯಾರಾದರೂ ನಿಂದಿಸಿದ್ರೆ, ಪ್ರತೀಕಾರ ತೀರಿಸಲು ನಿನ್ನ ಕೈಯಿಂದ ಆಗದೇ ಇದ್ರೆ ಕಾಲ ಅವರನ್ನು ತಪ್ಪದೇ ಶಿಕ್ಷಿಸುತ್ತದೆ. ಯಾಕಂದರೆ ಅವರು ಮಾಡಿದ ಕರ್ಮಗಳಿಗೆ ಅವರೇ ಶಿಕ್ಷೆ ಅನುಭವಿಸಬೇಕು. ಬೇರೆಯವರು ಬದಲಾದರೂ ಅಂತ ನಾವು ಯಾವತ್ತೂ ಬದಲಾಗಬಾರ್ದು. ನಾವು ಹಾಗೇ ಇರಬೇಕು. ಇಷ್ಟ ಇದ್ದವರು ಇರಲಿ, ಕಷ್ಟ ಆದವರು ಹೋಗಲಿ ಅಷ್ಟೇ. ಹಳಸಿದ ಅನ್ನಕ್ಕೆ ತುಪ್ಪದ ಒಗ್ಗರಣೆ ಹಾಕಿದ್ರೂ ವ್ಯರ್ಥ. ಮಾಸಿದ ಸಂಬಂಧಗಳನ್ನು ನೆನಪಿಸಿಕೊಂಡಷ್ಟು ಸಮಯ ವ್ಯರ್ಥ. ಮೌನಿಯಾಗಿದ್ದೇನೆ ನಿಜ, ಯಾರ ಮೇಲಿನ ಕೋಪದಿಂದಲ್ಲ, ನನ್ನೊಳಗೆ ನನ್ನ ನೆಮ್ಮದಿಯನ್ನು ಕಂಡುಕೊಳ್ಳಲು. ಬೇರೆಯವರಿಗೋಸ್ಕರ ವ್ಯಕ್ತಿತ್ವ ಬದಲಾಯಿಸಿಕೊಂಡ್ರೆ ಮೂರು ಕಾಸಿಗೂ ಬೆಲೆ ಇರಲ್ಲ. ವಿದ್ಯೆ ಕಡಿಮೆಯಾದರೂ ಪರವಾಗಿಲ್ಲ, ನಮ್ಮ ನಡತೆ ಶುದ್ಧವಾಗಿರಬೇಕು. ಬೇರೆಯವರ ಅಭಿಪ್ರಾಯಕ್ಕೆ ಬದುಕಬೇಡಿ, ನಿಮ್ಮ ಅಭಿರುಚಿಯಂತೆ ಬದುಕಿ. ತಿಳುವಳಿಕೆಗಿಂತ ನಡವಳಿಕೆ ಶ್ರೇಷ್ಠ. ತಿಳುವಳಿಕೆಗೆ ಸೋಲಬಹುದು, ಆದರೆ ಉತ್ತಮ ನಡವಳಿಕೆ ಎಂದೂ ಸೋಲದು. ಹಣೆ ಬರಹ ಕೆಟ್ಟಿರುವಾಗ ಯಾರನ್ನೂ ಏನೋ ಅಂದು ಏನೂ ಪ್ರಯೋಜನ ಅಲ್ಲ. ಬಂದದ್ದನ್ನೆಲ್ಲ ಅನುಭವಿಸಬೇಕು ಅಷ್ಟೇ. ಸಾಗಿಸುವ ತನಕ ಕಿವುಡನಾಗು, ಸಾಧಿಸುವ ತನಕ ಕಿವುಡನಾಗು, ಸಾಧಿಸಿದ ಬಳಿಕ ಮೂಕನಾಗು. ಅದೃಷ್ಟ ಮೇಲೆ ಎಂದಿಗೂ ನಂಬಿಕೆ ಇಡಬೇಡ, ನಿಮ್ಮ ಕಠಿಣ ಶ್ರಮದ ಮೇಲೆ ನಂಬಿಕೆ ಇಡಿ, ಯಶಸ್ಸು ನಿಮ್ಮದಾಗುತ್ತೆ. ನೋವು ಮರೆತರೂ ನೋಯಿಸಿದವರನ್ನು ಮರೆಯಬೇಡಿ. ಅವಶ್ಯಕತೆ ಅನ್ನುವುದು ಮುಗೀತು ಎಂದ ಮೇಲೆ ಎಂಥವರು ಬೇಕಾದರೂ ನಮ್ಮಿಂದ ದೂರವಾಗ್ತಾರೆ. ಮುಖದಲ್ಲಿ ಎಲ್ಲರಿಗೂ ಕಾಣುವಷ್ಟು ನಗು ಇರುತ್ತದೆ, ಆದರೆ ಮನಸ್ಸಿನಲ್ಲಿ ಯಾರಿಗೂ ಕಾಣದಷ್ಟು ನೋವು ಇರುತ್ತದೆ. ಶಾಯಿ ಮುಗಿದ ಮೇಲೆ ಪೆನ್ನಿಗೆ ಬೆಲೆ ಇರುವುದಿಲ್ಲ, ಹಾಗೆ ಅವಶ್ಯಕತೆ ಮುಗಿದ ಮೇಲೆ ಸಹಾಯ ಮಾಡಿದವನಿಗೂ ಬೆಲೆ ಇರೋದಿಲ್ಲ. ಮನುಷ್ಯನ ಮನಸ್ಸು ಶುದ್ಧವಾಗಿದ್ದರೆ ಮನೆಯಲ್ಲಿ ಎಷ್ಟೇ ತೊಂದರೆ ಇದ್ರೂ ಕೂಡ ಮನೆಯೆಂಬುದು ದೇವಾಲಯದ ಥರ ನೋಡಿಕೊಳ್ಬೋದು.
ಕಣ್ಣುಗಳು ತಮ್ಮನ್ನು ತಾವು ನೋಡಿಕೊಳ್ಳಬಹುದು ಬಿಟ್ಟು ಉಳಿದವನ್ನೆಲ್ಲ ನೋಡುತ್ತದೆ. ಜನರು ತಮ್ಮ ತಪ್ಪುಗಳನ್ನು ಬಿಟ್ಟು ಬೇರೆಯವರ ತಪ್ಪುಗಳನ್ನೇ ನೋಡ್ತಾರೆ. ಆಡುವ ಮಾತುಗಳಿಂದ ಆಡದೆ ಉಳಿದ ಮೌನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾದಾಗ ಸಂಬಂಧಗಳು ಮತ್ತಷ್ಟು ಮಧುರವಾಗಿ ಕಟ್ಟಿಕೊಳ್ಳುತ್ತವೆ. ನಾಳೆ ಎನ್ನುವುದು ಸಾವು, ಇವತ್ತು ಎಂಬುದು ಬದುಕು, ಈಗ ಎನ್ನುವುದೇ ಸಾಧನೆ. ಎಷ್ಟೇ ಜೀವನದ ಇದೇ ಇದೇ ಇಷ್ಟೇ ಜೀವನದ ನೀತಿ ಸೂತ್ರ.